ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಸ್ವಲ್ಪ ಒಂದು ಮಾರ್ಕ್ ರಿವ್ಯೂ ಕೊಟ್ಬಿಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಾರ್ಕ್ನ ಒಂದಷ್ಟು ಪಾಸಿಟಿವ್ ಅಂಶಗಳು ನೋಡೋಣ, ಮಾರ್ಕ್ನ ಒಂದಷ್ಟು ನೆಗೆಟಿವ್ ಅಂಶಗಳನ್ನ ನೋಡೋಣ, ಒಂದಷ್ಟು ಪಾಸಿಟಿವ್ನ ಸ್ವಲ್ಪ ಥಿಂಕಿಂಗ್ಸ್ ಗಳನ್ನ ನೋಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಒಂದು ಪುಟ್ಟ ಮನವಿ ನಂದು. ಆ ಮನವಿ ಏನಂತ ಕೇಳಿದ್ರೆ, ಯಾರೆಲ್ಲ ಹೊಸಬರೆಲ್ಲ ಈ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದ್ರೆ ಇದೇ ತರ ವಿಡಿಯೋಗಳು ಮಾಡೋದಕ್ಕೆ ನನಗೊಂದು ಸ್ವಲ್ಪ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ಮಾರ್ಕ್ ಹೋಗಿದ್ದೆ. ಅಲ್ಲ ಗುರು, ಮೊನ್ನೆನೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ಯಾ ಮಾರ್ಕ್ ಬಗ್ಗೆ, ಇದ್ಯಾಕಪ್ಪ ಮಾಡ್ತಿದ್ಯಾ ಅಂತ ನೀವು ಕೆಲವೊಬ್ಬರಿಗೆ ಅನಿಸ್ಬೋದು, ಅಂದ್ರೆ ನಮ್ಮ ಪ್ರೀತಿಯ ವೀಕ್ಷಕರಿಗೂ ಅನಿಸ್ಬೋದು. ನಾನು ಸ್ವಲ್ಪ ಮಾರ್ಕ್ ಫಿಲಮು ನೋಡಕ್ ಆಗಿರ್ಲಿಲ್ಲ. ಯಾಕೆ ಅಂತ ಕೇಳಿದ್ರೆ, ನಾನು ಸ್ವಲ್ಪ ನನ್ನ ಊರಲ್ಲಿ ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಇಂದ ಸ್ವಲ್ಪ ನನಗೆ ಫಿಲಮ್ ನೋಡಕ್ ಆಗಿರ್ಲಿಲ್ಲ. ಫ್ಯಾಮಿಲಿ ಇಶ್ಯೂ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋದೇ, ಯಾರ ಫ್ಯಾಮಿಲಿಯಲ್ಲೂ ಈ ತರ ನಡೀದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಬಟ್ ಅದಕ್ಕೆ ನಾನು ಆ ವಿಡಿಯೋ ಮಾಡೋದಕ್ಕೆ ಕಾರಣ ಏನಂತಂದ್ರೆ, ಈ ಹಿಂದೆ ಬೇರೆ ಮಾರ್ಕ್ ನೆಗೆಟಿವ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಬಟ್ ಅದು ಸ್ವಲ್ಪ ಕೆಲವೊಂದು ಇನ್ಸ್ಟಾ ಸ್ಟೋರಿಗಳಲ್ಲಿ ಸ್ವಲ್ಪ ಕೆಲವೊಂದು ಸುದೀಪ್ ಸರ್ ಅವರ ಒಂದು ನೆಗೆಟಿವ್ಸ್ ನ ಬಗ್ಗೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ನೆಗೆಟಿವ್ ಪ್ಲಸ್ ಪಾಸಿಟಿವ್ ನ ಸ್ವಲ್ಪ ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಎಂಡ್ ತನಕ ನೋಡಿ. ಒಂದ್ ಸ್ವಲ್ಪ ಪಾಸಿಟಿವ್ ನೋಡೋಣ, ಕೆಲವೊಂದು ನೆಗೆಟಿವ್ ಬಗ್ಗೆನೂ ನೋಡೋಣ, ಕೆಲವೊಂದು ಪೈರಸಿ ಬಗ್ಗೆನೂ ನೋಡೋಣ, ಪ್ರತಿಯೊಂದು ಟೋಟಲಿ ಮಾರ್ಕ್ ಪ್ಯಾಕೇಜ್ ಬಗ್ಗೆ ಮಾತಾಡೋಣ ಈ ವಿಡಿಯೋದಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ, ಬನ್ನಿ ಪಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮಾರ್ಕ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಇವತ್ತು ನಾನು ನೋಡ್ಕೊಂಡ್ ಬಂದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಕ್ಷಮಿಸಿ, ಸ್ವಲ್ಪ ಕನ್ನಡ ಸಿನಿಮಾ ಅಂತ ಬಂದಾಗ ನಾನು ಮೇಲಕ್ಕೆ ಕೈ ಎತ್ತೀನಿ. ಯಾರ ನಟರಾದ್ರೂ ಸಹ ನನಗೆ ಅಷ್ಟೇನೆ, ಎಲ್ಲ ಹೀರೋಗಳ ಸಿನಿಮಾನ ನಾನು ನೋಡೇ ನೋಡ್ತೀನಿ. ಈ ಸ್ವಲ್ಪ ಮಾರ್ಕ್ ನನಗೆ ಯಾಕೆ ಸ್ವಲ್ಪ ಲೇಟ್ ಆಯ್ತು ನೋಡಕ್ಕೆ ಅಂತ ಕೇಳಿದ್ರೆ, ಹೇಳತ್ತಲ್ಲ ಆಲ್ರೆಡಿ, ನಾನು ಸ್ವಲ್ಪ ಫ್ಯಾಮಿಲಿ ಇಶ್ಯೂ ಇಂದ ಸ್ವಲ್ಪ ನಾನು ನೋಡಕ್ ಆಗಿರ್ಲಿಲ್ಲ. ಬಟ್ ಇವಾಗ ಸ್ವಲ್ಪ ನಾನು ಕ್ರೌಡ್ ಸ್ವಲ್ಪ ಹೊಸ ಒಂದು ರೇಂಜಿಗಿತ್ತು. ಆ ಕ್ರೌಡ್ಗಳ ಮಧ್ಯೆ ಸ್ವಲ್ಪ ನಾನು ಸಿನಿಮಾ ತುಂಬಾ ಎಂಜಾಯ್ ಮಾಡ್ಕೊಂಡು ನೋಡ್ಕೊ ಬಂದೆ. ಬಟ್ ಒಂದು ಸುದೀಪ್ ಸರ್ ಅವರ ಒಂದು ಸ್ಟೈಲಿಶ್ ಆಕ್ಷನ್ ಇದೆ ಗುರು. ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಸ್ಟೈಲಿಶ್ ಆಕ್ಟರ್ ಯಾರು ಅಂತ ಕೇಳಿದ್ರೆ, ಫಸ್ಟ್ ನನ್ನ ಹೆಸರು ಹೇಳಿದೆ ಸುದೀಪ್ ಸರ್ ಅವರು. ಸುದೀಪ್ ಸರ್ ಅವರು ಇದ್ದಾರೆ. ಸ್ಟೈಲಿಶ್ ಆಕ್ಟರ್ ಅಂತ ಬಂದಾಗ ಸುದೀಪ್ ಸರ್ ಫಸ್ಟ್ ನೋಡ್ತೀನಿ ನಾನು. ಯಾಕೆಂದ್ರೆ ಅವರು ಒಂದು ಸಾಂಗ್ ಇದೆ, ಆರಡಿ ಕಟ್ಟುವಂತ ಒಂದು ರನ್ನ ಸಾಂಗ್ ಇದೆ ಅದು. ಯಾಕಂದ್ರೆ ಆ ತರ ಸ್ಟೈಲಿಶ್ ಗುರು. ಏನು ನಾವು ಬಾಲಿವುಡ್ ಅಲ್ಲಿ ಸ್ಟೈಲಿಶ್ ಆಕ್ಟರ್ ಅಂತ ಬಂದಾಗ ಶಾರುಖ್ ಖಾನ್ ಅವ್ರನ್ನ ನೋಡ್ತೀವಲ್ಲ, ನಮ್ಮ ಸ್ಯಾಂಡ್ಲ್ವುಡ್ ಅಂತ ಬಂದಾಗ ನಾವು ಸುದೀಪ್ ಸರ್ನ ಯಾವ ರೇಂಜಿಗೆ ಸ್ಟೈಲಿಶ್ ಆಗಿ ಕಾಣ್ತಾ ಇದ್ದಾರೆ ಸುದೀಪ್ ಸರ್ ಅವರು ಈ ಮಾರ್ಕ್ ಸಿನಿಮಾದಲ್ಲಿ. ಏನ್ ಮ್ಯಾಕ್ಸ್ ವರ್ಷನ್ ಇತ್ತಲ್ಲ, ಮಾರ್ಕ್ ವರ್ಷನ್, ಮ್ಯಾಕ್ಸ್ ವರ್ಷನ್ ಸೇಮ್ ಮಾರ್ಕ್ ಅಲ್ಲಿ ತಂದಿದ್ದಾರೆ. ಮ್ಯಾಕ್ಸ್ ಟು ಮಾರ್ಕ್ ಎಲ್ಲ ಸೇಮು, ಮೂರ್ ಮೂರೇ ಟೈಟಲ್, ಮೂರ್ ಮೂರೇ ಸ್ಪೆಲ್ಲಿಂಗು, ಮ್ಯಾಕ್ಸ್ ಇದು ಮಾರ್ಕ್.
ಬಟ್ ವರ್ಷನ್ ಅಂತ ಬಂದಾಗ ಆಲ್ಮೋಸ್ಟ್ ನಾನು ಸುದೀಪ್ ಸರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ರಿಕ್ವೆಸ್ಟ್ ಅನ್ನೋದಕ್ಕಿಂತ ಒಂದು ನಾನು ಒಂದು ಅವರ ಕನ್ನಡದ ಪ್ರೇಕ್ಷಕನಾಗಿ ಒಂದು ಸುದೀಪ್ ಸರ್ ಅನ್ನೋ ಒಂದು ಮಾತು ಕೇಳ್ಬೇಕು ಅಂತ ಇದೀನಿ. ಸರ್, ಇದು ನೀವು ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ ಡೇ ಶೂಟಿಂಗ್ ಕಮ್ಮಿ ಮಾಡಿದ್ರ, ಅಂದ್ರೆ ನೈಟ್ ಶೂಟಿಂಗ್ ನೈಟ್ ವರ್ಷನೇ ಜಾಸ್ತಿ ತಗೊಂಡ್ಬಂದಿದ್ದೀರಾ ಯಾಕೆ ಅಂತ ಒಂದು ಪ್ರಶ್ನೆ ಸರ್ ನಿಮ್ಗೆ. ಸುದೀಪ್ ಸರ್ ಅವರಿಗೆ ನೋಡಿದ್ರೆ ಅವರೇ ನೋಡಲ್ಲ ಈ ವಿಡಿಯೋ ಅಂತ ನನಗೆ ಗೊತ್ತು. ಬಟ್ ಒಂದು ಆಲ್ಮೋಸ್ಟ್ ಹೇಳ್ಬೇಕು ಅಂತಂದ್ರೆ ನೈಟ್ ವರ್ಷನ್ ಇದೆ ಸ್ನೇಹಿತರೆ. ಇದರಲ್ಲಿ ನೈಟ್ ಶೂಟಿಂಗ್ ಜಾಸ್ತಿ ಇದೆ, ನೈಟ್ ಶೂಟಿಂಗ್ ಅಲ್ಲಿ ಮಾಡಿದ್ದಾರೆ ಆಲ್ಮೋಸ್ಟ್. ಡೇ ಸ್ವಲ್ಪ ಕಡಿಮೆ. ಅಂದ್ರೆ ಒಂದು ವರ್ಷನ್ ಬೇರೆ ತರ ಇರ್ಲಿ ಅಂತ ಅನ್ನೋದಕ್ಕೋಸ್ಕರ ಮಾಡಿದಾರೋ ಅಥವಾ ಒಂದು ಟೋಟಲಿ ಈ ಸಿನಿಮಾನೇ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೇಕು ಆಲ್ಮೋಸ್ಟ್ ಅಂತ ಮಾಡಿದಾರೋ ಗೊತ್ತಿಲ್ಲ. ಬಟ್ ಸುದೀಪ್ ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಸ್ಟೈಲಿಶ್ ಕಾಣಿಸಿದ್ದಾರೆ ಸ್ನೇಹಿತರೆ ಸುದೀಪ್ ಸರ್ ಅವರು ಈ ಸಿನಿಮಾದಲ್ಲಿ. ಬಟ್ ಪಾಸಿಟಿವ್ ಏನು ಅಂತಂದ್ರೆ ಅವ್ರ ಒಂದು ಸ್ಟೈಲಿಶ್ ಆಕ್ಷನ್ ಆಗಿರ್ಬೋದು, ಒಂದು ಏನು ಅದರಲ್ಲಿ ಸ್ವಲ್ಪ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ನನಗನ್ಸುತ್ತೆ. ಯಾಕಂದ್ರೆ ಈ ಸಿನಿಮಾ ನೋಡಿದ್ದಕ್ಕೆ ಮ್ಯೂಸಿಕ್ ಸ್ವಲ್ಪ ನನಗೆ ಇಷ್ಟ ಆಯ್ತು. ಸುದೀಪ್ ಸರ್ ಸ್ಟೈಲ್ ಅಂತ ಏನು ಕೇಳಂಗಿಲ್ಲ. ಆಲ್ಮೋಸ್ಟ್ ಅವರ ಸುದೀಪ್ ಸರ್ ಅವರ ಅಭಿಮಾನಿಗಳಿಗೂ ಗೊತ್ತಿರೋದೆ ಯಾವ ರೇಂಜ್ ಸ್ಟೈಲಿಶ್ ಆಕ್ಟರ್ ಅವರು ಸುದೀಪ್ ಸರ್ ಅವರು ಅಂತಂದ್ರೆ. ಆ ಸ್ಟಾರ್ಟಿಂಗ್ ಒಂದು ಅವ್ರೇನು ಜೈಲಲ್ಲಿ ಒಂದು ಕೆಲವೊಂದು ರೌಡಿಗಳು ಸೇರ್ಕೊಂಡು ಮಾರ್ಕ್ ನ ಹುಡುಕ್ತಿರ್ತಾರೆ, ಆ ಮಾರ್ಕ್ ಸುದೀಪ್ ಸರ್ ಅವರು ಆಗಿರ್ತಕ್ಕಂಥದ್ದು. ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಸುದೀಪ್ ಸರ್ ಅವರು ಒಂದು ಮಾರ್ಕ್ ಟೈಟಲ್ ಯಾಕಪ್ಪ ಇಟ್ಕೊಂಡ್ರು ಅಂತಂದ್ರೆ ಅವರ ಒಂದು ಪೊಲೀಸ್ ಪಾತ್ರನ ಎಲ್ಲೂ ಯಾರಿಗೂ ಗೊತ್ತಾಗಿಲ್ಲ, ಒಂದು ಸೀಕ್ರೆಟ್ ಮೇಂಟೈನ್ ಮಾಡಿದ್ದಾರೆ. ಏನಂತಂದ್ರೆ ಇದರಲ್ಲಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಸೀಕ್ರೆಟ್ ಹೇಳ್ತಾ ಇದೀನಿ ಅಂತ ಎಲ್ಲರಿಗೂ ಗೊತ್ತಿರೋದೇ, ನೋಡಿರೋದೇ ಎಲ್ಲರೂ ಸುದೀಪ್ ಸರ್ ಅವರ ಅಭಿಮಾನಿಗಳು. ಬಟ್ ಎಸ್ಪೆಷಲಿ ನನಗನ್ಸಿದ್ದು ಏನಂತಂದ್ರೆ ಆ ಒಂದು ಏನು ಮಾರ್ಕಂಡೇಯ ಅಂತ ಒಂದು ಪಾತ್ರ ಬರುತ್ತೆ ಸುದೀಪ್ ಸರ್ ಅವ್ರದ್ದು, ಇನ್ಕ್ಲೂಡಿಂಗ್ ಮಾರ್ಕ್ ಅಂತ ಏನ್ ಟೈಟ್ಲ್ ಇದೆಯಲ್ಲ, ಮಾರ್ಕಂಡೇಯ, ಅಜಯ್ ಮಾರ್ಕಂಡೇಯ ಅಂತ ಒಂದು ಪಾತ್ರನ ವಹಿಸ್ಕೊಂಡಿದ್ದಾರೆ. ಇನ್ಕ್ಲೂಡಿಂಗ್ ಪೊಲೀಸ್ ಪಾತ್ರದಲ್ಲಿ IPS ACP ಆಗಿರ್ತಾರೆ. ಆ ಪೊಲೀಸ್ ಪಾತ್ರದಲ್ಲಿ ಸುದೀಪ್ ಸರ್ ಅವರು ಒಂದು ಸ್ಟಾರ್ಟಿಂಗ್ ಫೈಟ್ ಇದೆ ಗುರು, ಯಾವ ರೇಂಜ್ ಸ್ಟೈಲಿಶ್ ಆಗಿ ಕಾಣಿಸಿದ್ರು ನನಗಂತಂದ್ರೆ ಸುದೀಪ್ ಸರ್ ಅವರು ಫುಲ್ ಯಾವ ರೇಂಜ್ ನಾನು ವಿಜುವಲ್ ಹೊಡ್ಕೊಂಡ್ ಬಂದೆ. ನಾನು ನನ್ನ ಸ್ನೇಹಿತರ ಜೊತೆ ಹೋಗಿದ್ದೆ ನಾನು ಫುಲ್. ನಾನಂತೂ ಸಿನಿಮಾ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೀನಿ. ಯಾಕಂದ್ರೆ ಇನ್ನೊಂದು ಇದರಲ್ಲಿ ಸ್ಟೈಲಿಶ್ ಆಗಿ ಕಾಣಿದ್ದಾರೆ, ಪಾಸಿಟಿವ್ ಥಿಂಕಿಂಗ್ ಆಯ್ತು. ಇನ್ನು ನೆಗೆಟಿವ್ ನ ಸ್ವಲ್ಪ ನೋಡೋಣ ಅಂತಂದ್ರೆ ಸ್ವಲ್ಪ ನೆಗೆಟಿವ್ ಯಾಕಪ್ಪ ಇಷ್ಟೊತ್ತು ಪಾಸಿಟಿವ್ ಹೇಳಿದೆ ಇವಾಗ ನೆಗೆಟಿವ್ ಹೇಳ್ತಿದ್ಯಲ್ಲ ಯಾಕೆ ಅಂತ ನಿಮ್ಗೆ ಅನಿಸ್ಬೋದು. ಎಸ್ ಸ್ನೇಹಿತರೆ, ಇಲ್ಲ ಅಂತ ಹೇಳಲ್ಲ, ಸ್ವಲ್ಪ ಪಾಸಿಟಿವ್ ಇದ್ದಲ್ಲಿ ನೆಗೆಟಿವ್ ಇರ್ಲೇಬೇಕಲ್ವಾ, ಯಾವ್ದಾದ್ರು ಫಿಲಮ್ ಆಗಿರ್ಲಿ. ನೆಗೆಟಿವ್ ಏನಪ್ಪಾ ಅಂತ ಕೇಳಿದ್ರೆ ಇದ್ರಲ್ಲಿ ಸ್ವಲ್ಪ ಕನ್ನಡದ ಕಲಾವಿದರು ಸ್ವಲ್ಪ ಕಡಿಮೆ ಜನ ಇದ್ದಾರೆ. ಇವಾಗೇನು ಅವರು ಗುಂಗುರು ಕೂದಲೆಲ್ಲ ಬಿಟ್ಕೊಂಡು ಅವ್ರು ಸ್ವಲ್ಪ ನನಗೂ ಅಷ್ಟೊಂದು ಅವ್ರ ಹೆಸರು ನನಗೆ ಗೊತ್ತಾಗ್ತಿಲ್ಲ, ಬಟ್ ನೀವು ಫೋಟೋ ನೋಡಿದ್ರೆ ನನಗೆ ಗುರ್ತಿಡಿತೀನಿ. ಆ ಫೋಟೋ ನೀವು ನೋಡ್ತಾ ಇದ್ರೆ ಅವರೇನೆ, ಅವ್ರ ಹೆಸರು ಸ್ವಲ್ಪ ನನಗೆ ಸ್ವಲ್ಪ ಜ್ಞಾಪಕ ಕಡಿಮೆ ಇದೆ, ಅವ್ರ ಹೆಸರು ಏನು ಅಂತ ಗೊತ್ತಿಲ್ಲ. ಅವರ ಬದಲಾಗಿ ಸಾಧು ಕೋಕಿಲ ಅವರ ಒಂದು ಪಾತ್ರ ಹಾಕಿದಿದ್ರೆ ಈ ಸಿನಿಮಾದಲ್ಲಿ ಇನ್ನೂ ಒಂಚೂರು ಚೆನ್ನಾಗಿ ಕಾಣಿರೋದು ಅಂತ ನನಗನ್ನಿಸ್ತಾ ಇರೋದು ಸ್ನೇಹಿತರೆ.
ಯಾಕಂದ್ರೆ ಸ್ವಲ್ಪ ವಿಲನ್ ಆಗಿರ್ಬೋದು, ಈ ಮಾರ್ಕ್ ಫಿಲಮ್ ಅಲ್ಲಿ ವಿಲನ್ ಅವರು ಸ್ವಲ್ಪ ಕನ್ನಡದವ್ರು ಅಲ್ಲ ಅವರು. ಆಮೇಲೆ ನಮ್ ಸುದೀಪ್ ಸರ್ ಕನ್ನಡದವ್ರು ಬಿಡಿ, ಏನು ಬೇರೆ ಮಾತಿಲ್ಲ. ಸ್ವಲ್ಪ ಕನ್ನಡದ ಕಲಾವಿದ್ರು ಹಾಕೊಂಡಿದ್ರೆ ಸಿನಿಮಾ ಇನ್ನೂ ಬೇರೆ ಲೆವೆಲ್ಗೆ ಹೊರಟೋಗಿರೋದು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಅಂತ ನೀವು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅಂದ್ರೆ ನೆಗೆಟಿವ್ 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 ಯಾಕಪ್ಪ ಅಂತಂದ್ರೆ, ಸುದೀಪ್ ಸರ್ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸಿನಿಮಾ ಪೈರಸಿ ಆಗ್ತಾ ಇದೆ, ಪೈರಸಿ ಹೋಗಿದೆ ಆಲ್ರೆಡಿ. ಅವರು ಸ್ಟೇಟ್ಮೆಂಟ್ ಕೊಟ್ಟಿರೋ ಪ್ರಕಾರ 9ರಿಂದ 10, 12 ಸಾವಿರ ಟೆಲಿಗ್ರಾಮ್ ಅಲ್ಲಿ ಲಿಂಕ್ ಅನ್ನ ಡಿಲೀಟ್ ಮಾಡಿಸಿದಾರಂತೆ. ಸ್ಟಿಲ್ ಆಲ್ಸೋ ಬರ್ತಾ ಇದಾವೆ ಲಿಂಕ್ಗಳು. ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಾನು ಯಾವುದೇ ಕಾರಣಕ್ಕೂ ಟೆಲಿಗ್ರಾಮ್ ಅಲ್ಲಿ ನೋಡಕ್ ಹೋಗ್ಬೇಡಿ. ಕನ್ನಡದ ಪ್ರೇಕ್ಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ಸುದೀಪ್ ಸರ್ ಅವರ ಅಭಿಮಾನಿಗಳು. ಕನ್ನಡದ ಪ್ರೇಕ್ಷಕನಾಗೂ ನಾನು ಹೇಳ್ತಾ ಇದ್ದೀನಿ, ಸುದೀಪ್ ಸರ್ ಅವರ ಅಭಿಮಾನಿಗಳಿಗೂ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಿನಿಮಾನ ಇನ್ನೂ ಥಿಯೇಟರ್ ನೋಡ್ತಾ ಇದೆ, ಇನ್ನೂ ಅರ್ನಿಂಗ್ಸ್ ಜಾಸ್ತಿನೇ ಆಗ್ತಾ ಇದೆ. ಬಟ್ ಏನು ಅಟ್ಟರ್ ಫ್ಲಾಪ್ ಆಯ್ತು, ಸಿನಿಮಾ ಹಿಟ್ ಆಗಲ್ಲ ಅಂತ ಕೆಲವೊಂದು ಸಿನಿ ಪ್ರೇಕ್ಷಕರೇನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ನನಗನ್ಸುತ್ತೆ ಇನ್ನು ಅಂದ್ರೆ ಡಿಸೆಂಬರ್ 25 ಇಂದ ಇಲ್ಲಿ ತನಕ ಬಂದಿದೆ, ಇನ್ನೂ ನಾವು ಹೋಗಿದ್ದು ಸ್ವಲ್ಪ ಜನನೂ ಇದ್ರು, ಇಲ್ಲ ಅಂತಲ್ಲ, ಸ್ವಲ್ಪ ಕಡಿಮೆ ಆಗಿದ್ದಾರೆ. ಬಟ್ ಇನ್ನೂ ಎಲ್ಲಿ ತನಕ ಓಡುತ್ತೆ ಗೊತ್ತಿಲ್ಲ, ಒಂದ್ ಒಳ್ಳೆ ಹಿಟ್ ಆಗಬಹುದು ಅಂತ ನನಗನ್ಸುತ್ತೆ. ಬಟ್ ಇದು ಸಿನಿಮಾ ಹಿಟ್ ಆಗುತ್ತೋ ಫ್ಲಾಪ್ ಆಗುತ್ತೋ ಅಂತ ನಮಗ್ ಗೊತ್ತಿಲ್ಲ, ಆ ಸಿನಿಮಾ ತಂಡಕ್ಕೆ ಗೊತ್ತಿರುತ್ತೆ ಎಷ್ಟು ಕಲೆಕ್ಷನ್ ಆಗಿದೆ ಎಷ್ಟು ಕಲೆಕ್ಷನ್ ಆಗಿಲ್ಲ ಅಂತ. ಬಟ್ ಒಂದು ರಿಸರ್ಚ್ ಪ್ರಕಾರ ನೋಡಿದ್ರೆ ಒಂದು 30ರಿಂದ 35 ಕೋಟಿ ಇನ್ಕ್ಲೂಡಿಂಗ್ 40 ಕೋಟಿ ತರ ಒಂದು ಏನು ಕಲೆಕ್ಷನ್ ಆಗಿದೆ ಅಂತ ಒಂದ್ ಸ್ವಲ್ಪ ರಿಪೋರ್ಟ್ ಇದೆ. ಬಟ್ ಇದು ಸಿನಿಮಾ ತಂಡಕ್ಕೆ ಗೊತ್ತಿದೆ, ಯಾಕಂದ್ರೆ ನಮಗೂ ಗೊತ್ತಿಲ್ಲ, ನಾವೇನ್ ಸಿನಿಮಾ ತಂಡದವರು ಅಂತ ಅಲ್ವೇ ಇಲ್ಲ. ನಾವೊಬ್ರು ಕನ್ನಡದ ಪ್ರೇಕ್ಷಕರು, ನಾವು ಕನ್ನಡದ ಕಲಾಭಿಮಾನಿಗಳು. ಆಸ್ ಎ ಪ್ರೇಕ್ಷಕನಾಗಿ ನನಗನ್ಸುದ್ದು ನೋಡಿದ್ದು ಏನಂತಂದ್ರೆ, ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದ್ರೆ ಒಂದು 35ರಿಂದ 40 ಕೋಟಿ ತನಕ ಇನ್ಕ್ಲೂಡಿಂಗ್ 45 ಕೋಟಿ ತನ ಆ ತರ ಆಗ್ಬೋದು ಅಂತ ಒಂದು ಅಂದಾಜಿದೆ. ಬಟ್ ಇದು ಇನ್ನೂ ಚೆನ್ನಾಗಿ ಓಡ್ಲಿ, ಜಾಸ್ತಿ ಕಲೆಕ್ಷನ್ ಆಗ್ಲಿ ಅಂತ ನನ್ನ ಒಂದು ಹಾರೈಕೆ, ಎಲ್ಲ ಸುದೀಪ್ ಸರ್ ಅವರ ಅಭಿಮಾನಿಗಳ ಹಾರೈಕೆ, ಕನ್ನಡದ ಪ್ರೇಕ್ಷಕರ ಹಾರೈಕೆ ಅಂತ ಅನ್ಸುತ್ತೆ. ಬಟ್ ಚೆನ್ನಾಗಿದೆ ಫಿಲಮ್. ಸುದೀಪ್ ಸರ್ ಅವರು ಸ್ಟೈಲಿಶ್ ಆಗಿ ತುಂಬಾನೇ ತುಂಬಾ ಸ್ಟೈಲಿಶ್ ಆಗಿ ಕಾಣಿಸಿದ್ದಾರೆ. 52 ಸ್ವಾಮಿ ಅವರಿಗೆ ವಯಸ್ಸು ಸುದೀಪ್ ಸರ್ ಅವರಿಗೆ. ಈ 52ನೇ ವಯಸ್ಸಲ್ಲೂ ಈ ರೇಂಜ್ ಸ್ಟೈಲಿಶ್ ಆಗಿ ಫೈಟ್ ಮಾಡ್ತಾರೆ ಅಂತಂದ್ರೆ ಸ್ನೇಹಿತರೆ, ನಿಜ ಹೇಳ್ತಿದ್ದೀನಿ ನಾನು, ಕನ್ನಡದ ಕಲಾವಿದರನ್ನ ದಯವಿಟ್ಟು ಗೌರವ ಕೊಡಿ ಅವರಿಗೆ. ಯಾರಾದ್ರೂ ಆಗಿರ್ಬೋದು, ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬಾ ಜನ ಹೀರೋಗಳಿದ್ದಾರೆ, ಹೀರೋಗಳ ಹೆಸರು ಹೇಳೋದು ಬೇಡ, ಒಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ರು ಬೇಜಾರಾಗುತ್ತೆ, ಆ ಬೇಜಾರನ್ನು ತೆಗೆದಾಕ್ಬಿಡಿ. ಪ್ರತಿಯೊಬ್ಬರು ಕನ್ನಡದ ಕಲಾಭಿಮಾನಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಕನ್ನಡದ ಹೀರೋಗಳನ್ನ ಬೆಳೆಸಿ. ಅಂದ್ರೆ ಬೆಳೆಸಿ ಅಂತಂದ್ರೆ ಕನ್ನಡದಿಂದ ಅವರೇ ಆಲ್ರೆಡಿ ಬೆಳೆದಿದ್ದಾರೆ, ಇನ್ನು ಬೆಳೆಸೋದು ಅವಶ್ಯಕತೆ ಇಲ್ಲ ಅವರಿಗೆ. ಅಂದ್ರೆ ಕನ್ನಡದ ಕಲಾಭಿಮಾನಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, ಕನ್ನಡದ ಚಿತ್ರವನ್ನ ಬೆಳೆಸ್ಬೇಕು, ನಾವೇನೇ ಬೆಳೆಸ್ಬೇಕು. ಯಾಕಂದ್ರೆ ಕನ್ನಡ ಪ್ರೇಕ್ಷಕರು ನಾವು, ಯಾಕಂದ್ರೆ ನಾವು ಕನ್ನಡದವರು, ಕನ್ನಡದವ್ರನ್ನ ಕನ್ನಡದವರೇ ಬೆಳೆಸಲಿಲ್ಲ ಅಂತಂದ್ರೆ ಯಾರು ಸ್ವಾಮಿ ಬಂದು ಬೆಳೆಸ್ತಾರೆ? ನಾ ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಯಾರು ಹೊರಗಡೆಯವರು ಅಂತೂ ಬರಲ್ಲ, ನಮ್ಮವರೇ ನಾವು ಬೆಳೆಸ್ಬೇಕು, ನಮ್ಮವರೇ ನಾವು ಬೆಳೆಸ್ಬೇಕು. ಯಾರಾದ್ರೂ ಆಗಿರ್ಲಿ, ದರ್ಶನ್ ಸರ್ ಆಗ್ಲಿ, ಯಶ್ ಸರ್ ಆಗ್ಲಿ, ಧ್ರುವ ಸರ್ಜಾ ಅವರಾಗ್ಲಿ, ಸುದೀಪ್ ಸರ್ ಆಗ್ಲಿ, ಆಮೇಲೆ ಶಿವಣ್ಣ ಅವರಾಗ್ಲಿ, ಉಪ್ಪಿ ಸರ್, ತುಂಬಾ ಜನ ಇದ್ದಾರೆ. ಹೆಸರು ಹೇಳ್ಕೊಂತ ಹೋದ್ರೆ ಒಂದ್ ದಿನ ಬೇಕಿದಕ್ಕೆ, ಒಂದು ಫುಲ್ ಡೇ ಬೇಕು, 12 48 ಅವರ್ಸ್ ಬೇಕು, 2 ದಿನ ಬೇಕಿದಕ್ಕೆ. ಬಟ್ ಇಲ್ಲಿ ಪರವಾಗಿಲ್ಲ. ಬಟ್ ಯಾರು ಯಾವುದೇ ಕಾರಣಕ್ಕೂ ಸಿನಿಮಾನ ಥಿಯೇಟರ್ ಹೋಗಿ ನೋಡಿ ಅಂತ ನಾನು ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ನೀವು ಮೊಬೈಲ್ ಅಲ್ಲಿ ನೋಡೋದಕ್ಕಿಂತ ಥಿಯೇಟರ್ ಅಲ್ಲಿ ನೋಡೋದ್ರೆ ಯಾವ ರೇಂಜಿಗೆ ಇರುತ್ತೆ ಅಂತಂದ್ರೆ ಒಂಥರ ಅವ್ರ ಇವಾಗ ಎಕ್ಸಾಂಪಲ್, ಯಾರು ಸುದೀಪ್ ಸರ್ ಅವರ ಅಭಿಮಾನಿಗಳಲ್ಲ, ಅವರು ಕನ್ನಡದ ಸಿನಿ ಪ್ರೇಕ್ಷಕರು, ಅಂದ್ರೆ ಕನ್ನಡ ಸಿನಿಮಾವನ್ನು ನೋಡ್ತಕ್ಕಂಥ ಅಭಿಮಾನಿಗಳು. ಸಾರಿ, ಕನ್ನಡ ಸಿನಿಮಾವನ್ನ ಇಷ್ಟಪಡೋ ಅವ್ರು ಯಾರ ಅಭಿಮಾನಿಗಳಲ್ಲ, ಅವರು ಕನ್ನಡ ಸಿನಿಮಾವನ್ನ ನೋಡಕ್ ಬಂದಿರ್ತಾರೆ. ಅವರೇ ಹೋಗಿ ವಿಜಿಲ್ ಚಪ್ಪಾಳೆ ಹೊಡೆಯೋದು, ಒಂದ್ ತೋರ ಕ್ರೌಡ್ ಹೆಂಗ್ ಎಂಜಾಯ್ ಮಾಡ್ತಾರೆ ಅಂತಂದ್ರೆ ಆ ತರ ಎಂಜಾಯ್ ಮಾಡ್ತಾರೆ. ಆ ತರ ಅಂತ ಸಿನಿಮಾ ನಮ್ಮ ಕನ್ನಡ ಸಿನಿಮಾಗಳು ಇತ್ತೀಚಿನ ರಂಗದಲ್ಲಿ ಬರ್ತಾ ಇದ್ದಾವೆ. ಇವಾಗ ಸುದೀಪ್ ಸರ್ ಅವ್ರದ್ದು ಅದೇನೆ ನೆಕ್ಸ್ಟ್ ಪ್ರಾಜೆಕ್ಟ್ ಅವ್ರು ತುಂಬಾ ಒಳ್ಳೇದಾಗ್ಲಿ, ಈ ಮಾರ್ಕ್ಗೂ ಕೂಡ ತುಂಬಾ ಒಳ್ಳೇದಾಗ್ಲಿ ಅಂತ ನಾನು ವಿನಂತಿಸ್ತೀನಿ. ಅಂದ್ರೆ ಒಂದು ಅಪೇಕ್ಷೆ ಪಡ್ತೀನಿ ನಾನು. ಕನ್ನಡ ಸಿನಿಮಾವನ್ನು ದಯವಿಟ್ಟು ಎಲ್ಲರೂ ಫಿಲಮ್ನ ಥಿಯೇಟರ್ ಅಲ್ಲಿ ಹೋಗಿ ನೋಡಿ. ದಯವಿಟ್ಟು ಯಾರು ಟೆಲಿಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ಗೊತ್ತಿದೆ ನಿಮಗೆ ಆಲ್ರೆಡಿ ಸುದೀಪ್ ಸರ್ ಹೇಳಿದಂಗೆ 9ರಿಂದ 10-12 ಸಾವಿರ ಲಿಂಕ್ಗಳನ್ನ ಡಿಲೀಟ್ ಮಾಡ್ತೀರ ಅಂತ ಹೇಳಿದ್ದಾರೆ. ಬಟ್ ಟೆಲಿಗ್ರಾಮ್ ಅಲ್ಲಿ ಬಂದು ಯಾರು ಏನು ಮಾಡೋಕ್ಕಾಗಲ್ಲ. ಬಟ್ ಅವ್ರು ಯಾರು ಟೆಲಿಗ್ರಾಮ್ ಓನರು, ಟೆಲಿಗ್ರಾಮ್ ಹ್ಯಾಂಡಲ್ ಮಾಡೋರು ಯಾರೋ ರಷ್ಯಾದಲ್ಲಿ ಇದ್ದಾರೆ ಅಂತವ್ರು. ಪುಣ್ಯಾತ್ಮ, ಅದು ಏನ್ ಸಿಗುತ್ತೋ ಗೊತ್ತಿಲ್ಲ, ಸಿಗುತ್ತೆ, ಸಿಗದೆ ಅಂತೂ ಯಾರು ಏನ್ ಹಾಕಲ್ಲ. ಬಟ್ ಇರ್ಲಿ, ಒಳ್ಳೇದಾಗ್ಲಿ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕು ಅಂತಂದ್ರೆ ನಮ್ಮ ಕನ್ನಡದ ಕಲಾಭಿಮಾನಿಗಳನ್ನ, ಕಲಾವಿದರನ್ನ ನಾವು ಬೆಳೆಸೋಣ, ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಲಿ ಅಂತ ಕೇಳ್ತಾ, ಇನ್ನು ಇದ್ರ ಬಗ್ಗೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರು ಹೊಸಬ್ರು ಎಲ್ಲ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ನಮಸ್ತೆ.